ಇದು ನೋಡ್ತಾ ಇದೀವಿ ಖಾರ ತಗೊಂಡು ಹೋಗ್ತಾ ಇರೋದು. ಎಷ್ಟು ವರ್ಷದಿಂದ ತಗೊಂಡು ಹೋಗ್ತಿದ್ದೀರಾ?
ಈಗ ಅಲ್ಲೇ ನಾವು 2 ವರ್ಷ ಆಗ್ತದೆ.
ಚೆನ್ನಾಗಿ ಅನಿಸ್ತಾ ಇದೆಯಾ ಖಾರ?
ಭಾಳ ಚೆನ್ನಾಗಿದೆ.
ಭಾಳ ಚೆನ್ನಾಗಿದೆ. ನೀವು ಮನೆಗೆ ಯಾವಾಗಲೂ ಇಲ್ಲಿಂದ ತಗೊಂಡು ಹೋಗ್ತಾ ಇದ್ದೀರಾ?
ಭಾಳ ಚೆನ್ನಾಗಿದೆ. ಮನೆ ಯಾವಾಗ ಇಲ್ಲಿಂದಲೇ ತಗೊಂಡು ಹೋಗೋದು.
ನೀವು ಯಾವ ಊರವರು?
ಮಲ್ಗೇರಲ್ಲಿ.
ಮಲ್ಲಿಗೆನಹಳ್ಳಿಯವರಾ? ಖುಷಿ ಆಯ್ತು. ನಿಮ್ಮ ಹೆಸರು?
ರಂಗನಾಥ್ ಅಂತ.
ರಂಗನಾಥ್ ಸರ್ ನಮಸ್ತೆ. ನಿಮ್ಮ ಹೆಸರು?
ಶ್ರೀಕಾಂತ್.
ಶ್ರೀಕಾಂತ್ ಅಂತನಾ? ಸರ್, ಎಷ್ಟು ವರ್ಷದಿಂದ ನೀವು ನೋಡ್ತಾ ಇದ್ದೀರಾ ಇದನ್ನು?
ನಾವೀಗ ಒಂದು 3 ವರ್ಷ ಆಗ್ತಾ ಇದೆ.
3 ವರ್ಷದಿಂದ ನೋಡ್ತಾ ಇದ್ದೀರಾ. ನಿಮಗೇನು ಆರೋಗ್ಯ ಎಲ್ಲ ಏನು ತೊಂದರೆ ಆಗಿಲ್ಲ?
ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದ್ದಾರೆ. Rate reason.
ಹಾಂ.
ಓಕೆ ಸರ್. ನೋಡಿ ಸ್ನೇಹಿತರೆ, ಅಂದರೆ ಕಸ್ಟಮರ್ಸು ಒಳ್ಳೆ ರಿವೈವ್ ಕೊಡ್ತಾ ಇದ್ದಾರೆ ಅಂತ ಹೇಳಿ ಅದನ್ನ ಹೇಳಲಿಕ್ಕೆ ಇಷ್ಟಪಟ್ಟಿದ್ದು. ಹಂಗಾಗಿ ಮತ್ತೊಂದ್ಸಲ ತೋರಿಸ್ತಾ ಇದ್ದೀನಿ. ಹೆಣ್ಮಕ್ಳು ತುಂಬ ನೀಟಾಗಿ ಮಾಡ್ತಾ ಇದ್ದಾರೆ, ಚೆನ್ನಾಗಿದೆ ಒಟ್ಟಲ್ಲಿ.
ಸ್ನೇಹಿತರೆ ನಮಸ್ತೆ, ನಾನು Eshwaran p Theertha ಮಾತಾಡ್ತಿರೋದು, ಸಾವಯವ ಕೃಷಿಕರು ಕೂಡ್ಲಿಗೆರೆ.
ಯಾರು ಬೇಕಾದ್ರೂ ಭೇಟಿ ನೋಡ್ಬೋದು. ನೀವು ಶಿವಮೊಗ್ಗಕ್ಕೆ ಬಂದರೆ ದೇವ್ರ ಚಟ್ನಳ್ಳಿ ಅಂತ ಹೇಳಿ.
ನಾನು ಒಂದು ಖಾರ ಅನ್ನೋದೇ ಒಂದು ಅದ್ಭುತವಾದ ವಿಷಯ.
ನಮಸ್ತೆ, thank you.
ಇವತ್ತು ಸುಮಾರು ಜನಕ್ಕೆ, ಕೆಲವರಿಗೆ ಭದ್ರಾವತಿ ಖಾರ ಇಷ್ಟ ಆಗುತ್ತೆ, ಹುಬ್ಳಿ ಖಾರ ಅಂತಾರೆ, ರಾಣೆಬೆನ್ನೂರು ಖಾರ, ಸವಣೂರು ಖಾರ, ಗುಲ್ಬರ್ಗದ ಖಾರ, ನಮ್ಮ ಆಂಧ್ರದಲ್ಲಿ ಚೆನ್ನಾಗಿರುತ್ತೆ, ತಮಿಳ್ನಾಡಲ್ಲಿ ಚೆನ್ನಾಗಿರುತ್ತೆ, ಕೇರಳದಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂತ ಅವರವರ ರಾಜ್ಯದ ಅವರವರ ಭಾಗಗಳಲ್ಲಿ ಅವ್ರಿಗೆ ಹೆಮ್ಮೆ ಇರುತ್ತೆ ಖಾರದ ಬಗ್ಗೆ. ಆದರೆ ಇತ್ತೀಚೆಗೆ ಕೆಲವೊಂದು ರಾಜಸ್ಥಾನದಿಂದ ಬರೋಂಥ ಖಾರನೋ ಅಥವಾ ಗುಜರಾತಿಂದ ಬರೋಂಥ ದೊಡ್ಡ ಹೈಟೆಕ್ ಕವರ್ಗಳಲ್ಲಿ ಖಾರ ಬಂದರೆ ಅದು ತುಂಬ ಸ್ಟ್ಯಾಂಡರ್ಡಾಗಿರುತ್ತೆ, ಹೈಜಿನಿಕ್ ಆಗಿರುತ್ತೆ ಅಂತ ಕೆಲವರು ನಂಬಿಕೆ ಇದೆ. ಆದರೆ ಸ್ನೇಹಿತರೆ, ಆಹಾರದ ವಿಷಯದಲ್ಲಿ ನಾವು ಯಾವುದು ಲೋಕಲ್ ಫುಡ್ಗಳನ್ನೇ ಆದಷ್ಟು ಪ್ರಿಫರ್ ಮಾಡಬೇಕನ್ನೋ ಉದ್ದೇಶಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇರೋಂಥದ್ದು. ಸ್ನೇಹಿತರೆ, ಗಮನ ನೀವೆಲ್ಲ ಅನಿಸಿರ್ಬೋದು, ಖಾರ ನನಗೆ ಇಷ್ಟನೇ ಆಗಲ್ಲ ಅನ್ನೋದು ಕಂಡ್ರೆ ನಾನು ಹೇಟ್ ಮಾಡ್ತೀನಿ ಅಂತ ವ್ಯಕ್ತಿಗಳೆಲ್ಲ ಅನಿಸುತ್ತೆ ಬಹುಶಃ ಭಾರತದಲ್ಲಿ. ಹಾಗಾಗಿ ಖಾರ ಅನ್ನೋದು ಕನ್ಯಾಕುಮಾರಿಯಿಂದ ಹಿಡಿದು ಕಾಶ್ಮೀರದವರೆಗೂ ಇವತ್ತು ಹರಡ್ಕೊಂಡಿರೋಂಥದ್ದು. ಬೇರೆ ಬೇರೆ ರೂಪಗಳಲ್ಲಿ ಬೇರೆ ಬೇರೆ ಇದರಲ್ಲಿದೆ. ಆದರೆ ಮೂಲ ವಸ್ತು ಒಂದೇ, ಕಡಲೆ ಹಿಟ್ಟು, ಉಪ್ಪು, ಖಾರದ ಪುಡಿ ಅದೇನೇ. ಕೆಲವರು ಬೆಳ್ಳುಳ್ಳಿ ಹಾಕ್ತಾರೆ, ಕೆಲವರು ಗೋಡಂಬಿ ಹಾಕ್ತಾರೆ, ಇಷ್ಟೇ ವ್ಯತ್ಯಾಸ ಬಿಟ್ಟರೆ ಇನ್ನೇನೂ ಇಲ್ಲ. ಅಂದರೆ ಎಲ್ಲ 140 ಕೋಟಿ ಜನಸಂಖ್ಯೆನೂ ಮನಸ್ಸೊತ್ತಿರುವಂಥದ್ದು ಇದೇ ಖಾರಕ್ಕೇನೆ. ಅಂಥದ್ರಲ್ಲಿ ಗೋಂದಿ ಚಟ್ನಳ್ಳಿ ಬಳಿ ಇರೋಂಥ ಒಂದು ಖಾರದ ಇಂಡಸ್ಟ್ರಿಗೆ ಭೇಟಿ ಕೊಟ್ಟಿದ್ದು. ತುಂಬ ಹೈಜಿನಿಕ್ಕಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಸಾಂಪ್ರದಾಯಿಕ ಒಲೆಗಳನ್ನು ಹಾಕಿ ಮಾಡಿದ್ದಾರೆ. ಆ ಕಾವು ಇದೆಯಲ್ಲ, ಹೊಟ್ಟಿನ ಕಾವು, ಆ ಹೊಟ್ಟಿನ ಕಾವದಲ್ಲಿ ಹದವಾಗಿ ಅದು ಖಾರ ಬೆಂದಿರುತ್ತೆ, ಹಾಗಾಗಿ ಸುಟ್ಟಿರಲ್ಲ ಖಾರ. ಹಾಗಾಗಿ ತುಂಬ ರುಚಿಯಾಗಿರೋಂಥ ಖಾರ. ಈ ವಿಡಿಯೋ ನೋಡ್ತಿರೋರು ಆದಷ್ಟು ಇದನ್ನು ಶೇರ್ ಮಾಡಿ. ಯಾಕೆಂತಂದರೆ ಇದರಲ್ಲಿ ಯಾರು ಬಿಸ್ನೆಸ್ ಮಾಡೋದಾದ್ರೆ, ಖಾರನ ವ್ಯಾಪಾರ ಮಾಡಿ ಬಿಸ್ನೆಸ್ ಮಾಡೋದ್ರೆ ಮಾಡ್ಬೋದು, ಅಥವಾ ನಿಮ್ಮ ಮನೇಲಿ ತರಿಸ್ಕೋಬೋದು. ದಯವಿಟ್ಟು ಶೇರ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಸ್ನೇಹಿತರೆ ನಮಸ್ತೆ. ನಾನಿರುವಂಥದ್ದು ಈಗ ದೇವ್ರ ಚಟ್ನಿ ಗ್ರಾಮ, ಶಿವಮೊಗ್ಗ ಅಂತಲೇ ಹೇಳಬೇಕು. ಒಂದು RR food industry ಅಂತೇಳಿ ಒಂದು ಫುಡ್ ಇಂಡಸ್ಟ್ರಿ ಆಕಸ್ಮಿಕವಾಗಿ ನೋಡಿದೆ. ನೋಡಿದ್ದು ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ತುಂಬ ಸಾಂಪ್ರದಾಯಿಕ ಖಾರ ಅಂತ ಏನು ಕರಿತೀವಲ್ಲ, ಖಾರನ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಅವರು ಸಾಂಪ್ರದಾಯಿಕ ಒಲೆಗಳನ್ನು ಉಪಯೋಗಿಸ್ಕೊಂಡು, ಮರದ ಒಟ್ಟು ಉಪಯೋಗಿಸ್ಕೊಂಡು ಮಾಡ್ತಾಯಿದ್ದಾರೆ. ಹೀಗೆ ಖಾರ ಮಾಡ್ತಾಯಿದ್ದಿದ್ದು ಒಂದು ಕಾಲದಲ್ಲಿ. ಅದನ್ನು ಈಗೇನೋ ಮಿಷಿನ್ ಉಪಯೋಗಿಸ್ತಾರೆ, ಅದಿಲ್ಲದೆ ಬರೀ ಕೈಯಲ್ಲಿ ಮಾಡ್ತಾ ಇದ್ದಂಥದ್ದು. ಬಹುಶಃ ಇದು ಮರ್ತೋಗ್ತದೆ ಎಲ್ಲರಿಗೂ. ನೋಡ್ತಾ ಇರ್ಬೋದು, ಗಣೇಶ ಕಡಲೆ ಹಿಟ್ಟನ್ನು ಅವ್ರು ಬಳಸಿರೋ ಅಂಥದ್ದು ನೋಡ್ತಾ ಇರ್ಬೋದು. ತುಂಬ ಕ್ಲೀನಾಗಿ ಹೆಣ್ಮಕ್ಳು ತುಂಬ ಕ್ಲೀನಾಗಿ ಕುತ್ಕೊಂಡು ಅವರು ಮಾಡಿದ್ದಾರೆ. ಎಲ್ಲನೂ ಗಲೀಜು ಮಾಡ್ಕೊಂಡಂಗೆ ತುಂಬ ಕ್ಲೀನಾಗಿ ಇಟ್ಕೊಂಡು ಮಾಡ್ತಾಯಿದ್ದಾರೆ. ಕರ್ಬೇವಿನ ಸೊಪ್ಪು ಇರ್ಬೋದು, ಎಲ್ಲ ಕ್ಲೀನಾಗಿ ಸೋಸ್ಕೊಂಡಿದ್ದಾರೆ, ತೊಳ್ಕೊಂಡಿದ್ದಾರೆ ಕರ್ಬೇವಿನ ಸೊಪ್ಪೆಲ್ಲ ಆ ಥರ.
ಮರದ ಇಟ್ಕೊಂಡಿದ್ದಾರೆ ನೋಡಿ, ಗಣೇಶ ಹಿಟ್ಟನ್ನ ಇಟ್ಟಿದ್ದಾರೆ ಅಲ್ಲಿ.
ನಮಸ್ತೆ ಸರ್.
ನಿಮ್ಮ ಹೆಸರು?
ಶಿವ ಅಂತ ಸರ್.
ಶಿವ ಅಂತನಾ? ಇದು ತೇವ್ರ ಚಟ್ನಿ ಗ್ರಾಮನಾ?
ಹಾಂ ಸರ್.
ಓಕೆ, ಏನೇನು ಐಟಮ್ ಮಾಡ್ತೀರಿ?
ಸರ್, ಇದು ಬಿಟ್ಟರೆ ಬೆಣ್ಣೆ ಮುರುಕು, ಕೋಡ್ಬಳೆ ಇದೆ.
ಹಾಂ. ಹಾಂ ಹಾಂ ಅದನ್ನೇ ಇದು ಮೇನ್ ಐಟಮ್ ಸೇವೆನೇ.
ಅದು ವಾರಕ್ಕೆ ಒಂದು ಸಲ ಮಾಡ್ತೀವಿ ಕೋಡ್ಬಳೆನ, ಟೈಮ್ ಇದೆ. ಮೇನ್ ಐಟಮ್ ಖಾರ ಸೇವ್.
ಓಕೆ ಓಕೆ, ಎಲ್ಲೆಲ್ಲಿ ಕಳಿಸ್ಕೊಡ್ತೀರಿ ಹೊರಗಡೆ ನೀವು?
ಸರ್, ಬೆಂಗಳೂರು, ಅದು ಬಿಟ್ಟರೆ ದುರ್ಗ,
ಹಾಂ. ಹಾಂ, ಓ ದುರ್ಗಕ್ಕೆ ಹೋಗುತ್ತಾ?
ಬೀರೂರು.
ಯಾಕಂದ್ರೆ ದುರ್ಗದಲ್ಲೇ ಫೇಮಸ್ ಖಾರ ಅಂತೀವಿ ನಾವು. ದುರ್ಗದಲ್ಲಿ ತುಂಬ ಇಂಡಸ್ಟ್ರಿಗಳಿದೆ ಖಾರದ ಆಲ್ರೆಡಿ.
ಇದೆ ಸರ್, ಒಬ್ರು ಮಾತ್ರ ತೊಗೊತಿದ್ದಾರೆ ಅಲ್ಲಿ ಸದ್ಯಕ್ಕೆ.
ಹಾಂ ಹಾಂ, ಅಲ್ಲಿ ತೊಗೊತಿದ್ದಾರೆ. ಹಾಂ ಹಾಂ,
ಬೀರೂರು, ಇಲ್ಲಿ ಆನ್ವೇರಿ, ಸಾಸ್ವಳ್ಳಿ, ಹೊನ್ನಳ್ಳಿ, ಸುತ್ತಮುತ್ತ ಹೊನ್ನಳ್ಳಿ ಗ್ರಾಮ, ಮಲ್ಗೇನಹಳ್ಳಿ, ವಳ್ಳೂರು ಎಲ್ಲ ಕಡೆ ಹೋಗುತ್ತೆ ಸರ್.
ಇಲ್ಲಿ ನಮ್ಮ ಸುತ್ತಮುತ್ತ ಎಲ್ಲ ಗ್ರಾಮ ಹೊನ್ನಳ್ಳಿ ತನಕನೂ ಎಲ್ಲ ಕಡೆನೂ ಹೋಗುತ್ತೆ. ನ್ಯಾಮತಿ, ಹೊನ್ನಳ್ಳಿ ಎಲ್ಲ ಕಡೆ. ಹಾಂ ಹಾಂ ಹಾಂ, ಹೌದಾ?
ನಮ್ಮೂರಲ್ಲಿಂದಲೇ
ಹೌದಾ? ಇಲ್ಲಿರೋವಂಥ ಪರಿಚಯದವ್ರು ಏನು ಬೇರೆ ದೇಶಕ್ಕೆ ಹೋಗ್ತಾರೋ ಅವರೆಲ್ಲರೂ ಇಲ್ಲಿಂದ ತಗೊಂಡು ಹೋಗ್ತಾ ಇದ್ದಾರೆ.
ಇಲ್ಲಿದೆ.
ಓ ಸೂಪರ್ ಸರ್, ಭಾಳ ಖುಷಿ ಆಯಿತು. ನೀವು ಗಣೇಶ ಹಿಟ್ಟನ್ನೇ ಬಳಸ್ತಾ ಇರೋದು?
ಹ್ಞೂ ಸರ್, ಗಣೇಶ ಮತ್ತು ಬೇಸಿಗೆಗಾಲದಾಗೆ ನಾವೇ ಕಡಲೆ ಹಿಟ್ಟು ಹಾಕ್ಸಿ ನಾವೇ ಇದು ಮಾಡ್ತೀವಿ.
ಬೇಸಿಗೆಯಲ್ಲಿ ನೀವೇ ಕಡಲೆ ಹಿಟ್ಟು ನೀವೇ ಮಾಡಿಸ್ಕೊಂಡ್ಬಿಡ್ತೀರಾ?
ಸರಿ sir.
Okay okay, super, ಭಾಳ ಖುಷಿ ಆಯಿತು. ಫೋನ್ ನಂಬರ್ ಹೇಳ್ಬೋದಾ ಶಿವ ಅವ್ರು ನಿಮ್ಮದು?
ಸರ್, 8310059248.
ಹಾಂ, ಓಕೆ, ಹಾಂ, ಓಕೆ,
ಅದೊಂದು ಬಿಟ್ಟರೆ ಮತ್ತು ಇನ್ನೊಂದು 7676376597.
ಹಾಂ ಹಾಂ, ಓಕೆ. ಖಾರಲ್ಲಿ ಏನು ಕೊಡ್ತಾರೆ ಇಲ್ಲಿ ಸ್ಪಾಟಲ್ಲಿ ಏನು ಕೊಡ್ತೀರಾ ಕೆ ಜಿಗೆ?
ಸರ್, 240 ರೂಪಾಯಿ ಕೊಡ್ತಾಯಿದ್ದೀವಿ ಸರ್.
240 1 kg ಖಾರ.
ಹೋಲ್ಸೇಲ್ ರೇಟು 180 ಸರ್. 10 kg ಮೇಲೆ ತಗೊಂಡ್ರೆ
ಮಾರಾಟ ಮಾಡೋಂಥವ್ರಿಗೆ ಆ ಥರದವ್ರಿಗೆ ಆ ಥರನೇ.
180 ರೂಪಾಯಿ KG sir.
Okay okay, super, ಭಾಳ ಖುಷಿ ಆಯ್ತು ಶಿವರೇ. ನನ್ನ ಯೂಟ್ಯೂಬ್ ಚಾನಲ್ಗೆ ಒಂದು ಸೇರಿಸ್ಲಿಕ್ಕೆ ಒಂದು ಒಳ್ಳೆ ವಿಷಯ ಸಿಕ್ತು, ಹಾಗಾಗಿ ಸೇರಿಸ್ತಾ ಇದ್ದೀನಿ.
ಹ್ಞೂ
ನಮ್ಮದು ಒಂದು 500 ಜನ ಸಬ್ಸ್ಕ್ರೈಬರ್ ಇದ್ದಾರೆ, ಹಾಗಾಗಿ ಎಲ್ಲ ಫುಡ್ಡಿನ ಬಗ್ಗೆ ಆಸಕ್ತಿ ಇರೋರೆ, ಹಾಗೆ ಸೇರಿಸ್ತಾ ಇದ್ದೀನಿ.
ಹಾಂ ಸರ್. ಸರಿ
Thank you.
ಸರಿ ಸರ್.